Hi dudes, welcome back to another video. Dudes, ಈ ವಿಡಿಯೋದಲ್ಲಿ ಏನೇನಪ್ಪ ಇರುತ್ತೆ ಅಂದರೆ, ಸುದೀಪ್ ಸರ್ ಇವತ್ತಿನ ಎಪಿಸೋಡಲ್ಲಿ ಅಂದರೆ varada kathe Kicchana jothe ಮತ್ತು ಕಿಚ್ಚನ ಪಂಚಾಯ್ತಿಲಿ ಯಾರ್ಯಾರಿಗೆ ಕ್ಲಾಸ್ ತಗೋತಾರೆ, ಯಾವ್ಯಾವ ಟಾಪಿಕ್ ಬಗ್ಗೆ ಕ್ಲಾಸ್ ತಗೋತಾರೆ, ಯಾರ್ಯಾರಿಗೆ ಹಬ್ಬ ಕಾದಿದೆ, ಯಾರ್ಯಾರಿಗೆ ಮಾರಿ ಹಬ್ಬ ಕಾದಿದೆ, ಮತ್ತು ಇನ್ನು ಯಾರ್ಯಾರಿಗೆ ಮಹಾಮಾರಿ ಹಬ್ಬ ಕಾದಿದೆ, ಪ್ರತಿಯೊಂದು ಡಿಸ್ಕಸ್ ಮಾಡೋಣ ಬನ್ನಿ. So first and foremost obviously Manjanna ಮತ್ತು ಗೌತಮಿ ಅವ್ರಿಗೆ ಮಹಾ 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 ಮಾರಿ ಹಬ್ಬ ಕಾದಿದೆ ಅಂತಲೇ ಹೇಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಎಪಿಸೋಡಲ್ಲಿ ಅವರಿಬ್ರದ್ದು ಏನಾದರೂ ಒಂದು ಮಿಸ್ಟೇಕ್ ಇದ್ದೇ ಇರುತ್ತೆ ಗುರು. ಸೊ ಗೌತಮಿ ಅವ್ರು ಯಾವ ಥರ ಮಾಡ್ಕೊಂಡ್ಬಿಟ್ಟವ್ರೆ ಅಂದರೆ ಮಂಜಣ್ಣನ ಕೈಗೊಂಬೆ ಮಾಡ್ಕೊಂಡ್ಬಿಟ್ಟವ್ರೆ. ಒಂಥರ ಮಂಜಣ್ಣದ ಹಿತ್ತಾಳೆ ಕಿವಿ ಆದಂಗೆ ಆಗ್ಬಿಟ್ಟೈತೆ ಗುರು. ಗೌತಮಿ ಅವ್ರು ಏನು ಹೇಳಿದ್ರು ಕೇಳ್ತಾರೆ, ಗೌತಮಿ ಏನು ಮಾಡು ಅಂದ್ರು ಮಾಡ್ತಾರೆ. ಅವರಿಬ್ರದ್ದೇ ಸೆಪ್ರೇಟ್ ಒಂಥರ ಸೆಪ್ರೇಟ್ ಎಪಿಸೋಡೇ ಆಗೋಯ್ತು ಗುರು. ರಾಜ ಬೇರೆ ಜೊತೆ ಇರೋದು ಕಡಿಮೆ, ಗೌತಮಿ ಜೊತೆ ಸಿಕ್ಕಾಪಟ್ಟೆ ಟೈಮ್ ಇರ್ತಾ ಇದ್ರು. ಅವ್ರು ಏನು ಹೇಳಿದ್ರು ಎಲ್ಲ ಕೇಳ್ತಾ ಇದ್ರು, ಅವ್ರ ಸಲಹೆ ಎಲ್ಲ ತಗೊಂತಾ ಇದ್ರು. ಅದು ನಮಗೂ ಎಲ್ಲ ಓವರ್ ಅನಿಸ್ತು. ಸುದೀಪ್ ಸರ್ ಅದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ, ಯಾವ ರೀತಿ ಮಕ್ಕೋಗಿತಾರೆ ಕೇಳಬೇಕು, ನೋಡಬೇಕು. ಸೊ ಅದಾದ್ಮೇಲೆ ನೆಕ್ಸ್ಟ್ ಇನ್ನೂ ಯಾವ ಟಾಪಿಕ್ ಬೈತಾರೆ ಅಂದರೆ ನಾಮಿನೇಷನ್. ಸೋಮವಾರ ಮಂಗಳವಾರ, ಅಪ್ಪ ದೇವರೇ, ಮಂಗಳವಾರ ಪೂರ್ತಿ ಎಪಿಸೋಡ್ ಫುಲ್ಲು ಬರೀ ನಾಮಿನೇಷನ್ಗೆ ಮುಗ್ದೋಯ್ತು. ಅಲ್ಲಿ ಮಂಜಣ್ಣ ಯಾವ ರೇಂಜಲ್ಲಿ ಗೌತಮಿನ ಡಿಫೆಂಡ್ ಮಾಡ್ಕೊಂಡ್ರು. ಅವರಿಬ್ರು ಯಾರು ನಾಮಿನೇಟ್ ಮಾಡಿದ್ರು, ಗೌತಮಿರು ಇಬ್ರು ನಾಮಿನೇಟ್ ಮಾಡಿದಾಗ ಗೌತಮಿ ಹೇಳಿದ್ ಸರಿ ಅಂತಾರೆ. ಮತ್ತೆ ಇನ್ನೊಬ್ರು ಯಾರೋ ಗೌತಮಿನ ನಾಮಿನೇಟ್ ಮಾಡಿದಾಗ ಅವ್ರ ರೀಸನ್ ಸರಿ ಇಲ್ಲ ಅಂತ ಮತ್ತೆ ನಾಮಿನೇಟ್ ಮಾಡ್ದವ್ರನ್ನೇ ನಾಮಿನೇಟ್ ಮಾಡಿದ್ರು. ಅಲ್ಲೂ ಗೌತಮಿನ ಸೇಫ್ ಮಾಡಿದ್ರು. ಇದೆಲ್ಲರಿಗೂ ಕಾಣಿಸ್ತು ಗುರು, ಎತ್ ಕಾಣಿಸ್ತು ಮಂಜಣ್ಣ ಯಾವ ರೇಂಜಲ್ಲಿ ಸೇಫ್ ಗಾರ್ಡ್ ಮಾಡ್ತಾರೆ ಗೌತಮಿ ಇವ್ರನ್ನ ಅಂತ. ಎಲ್ಲದು ಇತಿ ಮಿತಿಲಿದ್ರೆ ಓಕೆ, ಲೈನ್ ಕ್ರಾಸ್ ಆದರೆ ಪ್ರತಿಯೊಂದು ತಪ್ಪು. ನಮಗೆ ಇಷ್ಟು ತಪ್ಪು ಅನ್ಸ್ತೈತೆ ಅಂದರೆ ನಮ್ಗೆ ತೋರಿಸಿರೋದ್ರಲ್ಲೇ ಸುದೀಪ್ ಸರ್ ಇನ್ನು ಯಾವ ರೇಂಜ್ಗೆ ಎಲ್ಲ ಎಪಿಸೋಡ್ ನೋಡ್ಕೊಂಬಂಡು ಇನ್ನು ಯಾವ ರೇಂಜಲ್ಲಿ ಮಕ್ ಕುಗಿತಾರೆ. ನಾನಂತೂ eagerly waiting to see Sudeep sir roasting Gautami ಮತ್ತು ಮಂಜಣ್ಣನ. ಮತ್ತೆ ಗೌತಮಿ ಅವ್ರನ್ನ ರೋಸ್ಟ್ ಮಾಡೋದಕ್ಕೆ ಇನ್ನೊಂದು ರೀಸನ್ ಏನಪ್ಪಾ ಅಂದ್ರೆ, ಮಂಜಣ್ಣನ ಬಗ್ಗೆ ಯಾರು ಏನೇ ಮಾತಾಡಿದ್ರು ಡಿಫೆಂಡ್ ಮಾಡ್ಕೊಳಕ್ ಬಂದ್ಬಿಡೋರು ಗುರು. ನಂದೆಲ್ಲಿ ಕ್ಲೀನ್ ನಂದಗೋಪಾಲಮ್ಮ ಅಂತ. ಅವ್ರು ಯಾರು ಏನೇ ಕೇಳಿ ಜಗಳ ಆಡ್ತಾ ಇರ್ಲಿ, ಇವ್ರು ಡಿಫೆಂಡ್ ಡಿಫೆಂಡ್ ಮಾಡ್ಕೊಂತಾರೆ. ಅವತ್ತು ರಜತ್ ಮಂಜಣ್ಣನ ಏನೋ ಕ್ವಶನ್ ಕೇಳ್ತಾ ಇದ್ರು, ಅದಕ್ಕೆ ಇವ್ರು ಬಂದು ಡಿಫೆಂಡ್ ಮಾಡ್ಕೊಂಡ್ರು. ಸೊ ಸುದೀಪ್ ಸರ್ಗೆ ಗೌತಮಿ ಮತ್ತೆ ಮಂಜಣ್ಣನ ರೋಸ್ಟ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ರೀಸನ್ ಸಿಕ್ಕೈತೆ ಈ ವಾರ. ನೋಡಬೇಕು. ಸುದೀಪ್ ಸರ್ ಲಾಸ್ಟ್ ವೀಕೆ ವಾರ್ನಿಂಗ್ ಕೊಟ್ಟಿದ್ರು, ನೀವು ಯಾರನ್ನಾದ್ರೂ ಇಂಪ್ರೆಸ್ ಮಾಡಕ್ಕೆ ಆಡ್ತಾ ಇದ್ದೀರಾ ಅಂತ. ಅವಾಗ ಮಂಜಣ್ಣ ಬಾಯ್ ತಪ್ಪು ಮೋಕ್ಷಿತ ಅಂದ್ಬಿಟ್ರು. ಸೊ ನೀವು ಹೇಳಿದ್ ನಿಜ ಅಲ್ವಾ, ಪ್ರೂವ್ ಮಾಡ್ತಾ ಇದ್ದೀರಾ ಈ ವಾರ, ಗೊತ್ತಾಗ್ತಾ ಇದೆ ನಮಗೆ, ಪ್ರೂವ್ ಮಾಡ್ಕೊಂಡಿರಿ ನೀವು. ಅಲ್ಲಿ ಇನ್ನೊಬ್ಬ ಕಪ್ ಎತ್ಕೊಂಡು ಓಡೋಯ್ತಾನೆ ಅಂತ ಸುದೀಪ್ ಸರ್ ಪಕ್ಕ ಮಂಜಣ್ಣಂಗೆ ಬೈತಾರೆ. ಆಮೇಲೆ ಗೌತಮಿಗೂ ಬೈತಾರೆ, ನೀವು ನಿಮ್ಮ ಪರವಾಗಿ ಆಡಕ್ಕೆ ಬಂದಿದ್ದೀರಾ ಅಥವಾ ಮಂಜಣ್ಣನ ಪರವಾಗಿ ಆಡಕ್ಕೆ ಬಂದಿದ್ದೀರಾ, why are you defending him ಅಂತ ಅವ್ರಿಗೂ ಬೈತಾರೆ. ಮಂಜಣ್ಣನ why are you safeguarding her ಅಂತ ಮಂಜಣ್ಣಂಗೂ ಬೈತಾರೆ. ಅದು ಬಿಟ್ಟರೆ ಮಂಜಣ್ಣದ ಇನ್ನೊಂದು ಪರ್ಸನಲ್ ಮಿಸ್ಟೇಕ್ ಏನಪ್ಪಾ ಅಂದರೆ, ಕ್ಲೇ ಟಾಸ್ಕಲ್ಲಿ ಅವ್ರದ್ದೊಂದು ಡಿಸ್ಕ್ವಾಲಿಫೈ ಮಾಡಿಬಿಟ್ರು. ಕ್ಲೇ ಅಲ್ಲಿಂದ ತೆಗೆದ್ರು ಇಲ್ಲಿಂದ ತೆಗೆದ್ರು, ಅದು ವ್ಯಾಲಿಡ್ ಇದ್ರೂ ಸೋದೋಯ್ತೀವಿ ಅಂತ ಡಿಸ್ಕ್ವಾಲಿಫೈ ಮಾಡಿದ್ರು. ಅದು ಮಿಸ್ಟೇಕ್ ಇತ್ತು, ಆ ಮಿಸ್ಟೇಕ್ ಹೋಗು ರೋಸ್ಟ್ ಮಾಡ್ತಾರೆ. ಆಮೇಲೆ ಮೋಕ್ಷಿತ್ ಅವರು ಫುಲ್ ಎಮೋಷನಲ್ ಆಗಿ ಒಂದು ಹಾಡು ಹೇಳಿದ್ರು, ಆಕಾಶದಲ್ಲಿ ನೀ ದೀಪವಾದೆ, ಸ್ವಲ್ಪ ಹತ್ಬಿಟ್ಟೆಲ್ಲ ಹೇಳಿದ್ರು. ಮಂಜಣ್ಣ ಎಮೋಷನ್ನೇ ಆಡ್ಕೊಳ್ಳೋದಕ್ಕೆ ಚೆನ್ನಾಗಿ ಉತ್ಸಾಹ ಹಾಕ್ಬಿಟ್ರು ಅಂತಾನೆ ಹೇಳ್ತೀನಿ ಮೋಕ್ಷಿತಂಗೆ. ಸೊ ಪ್ರಾಬಬ್ಲಿ ಅದ್ರ ಬೇಸ್ ಸುದೀಪ್ ಸರ್ ಬೈತಾರೆ ಅನ್ಸುತ್ತೆ.
ಬೈತಾರ ಇಲ್ಲೋ ಅದು ಕ್ಲಾರಿಟಿ ಇಲ್ಲ ಗುರು ನನಗೆ. ನನ್ನ ಪ್ರಕಾರ ಏನು ಅಂದರೆ, ಒಂದು ಟಾಸ್ಕ್ ಆಡ್ಬೇಕಾದ್ರೆ ಇದೆಲ್ಲ ಎಮೋಷನ್ ಜೊತೆ ಆಟ ಆಡೋದು ಇವೆಲ್ಲ ಫೇರ್ ಅನ್ಸುತ್ತೆ ಅವ್ರು ಗೇಮ್ ಆಡುವಾಗ ಇನ್ನೊಬ್ರನ್ನ ಕುಗ್ಸೋಕೆ. ಸುದೀಪ್ ಸರ್ ಇದ್ರ ಬಗ್ಗೆ ಬೈತಾರ ಬೈಯಲ್ಲ ಗೊತ್ತಿಲ್ಲ. ಇದಕ್ಕಿಂತ ಮುಂಚೆ ಹೇಳಿರೋ ನಾನು ಎಲ್ಲ ರೀಸನ್ಗೂ ಪಕ್ಕಾ ರೋಸ್ಟ್ ಮಾಡೇ ಮಾಡ್ತಾರೆ. ಅದು ಬಿಟ್ಟು ಮೋಕ್ಷಿತ್ ಅವ್ರನ್ನ ರೋಸ್ಟ್ ಮಾಡ್ತಾರೆ ಇಲ್ವಾ ಎಕ್ಸಾಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ ಗುರು. ಯಾಕೆಂದರೆ ಮೋಕ್ಷಿತ್ ಅವ್ರದ್ದು ಓನ್ಲಿ ಮಿಸ್ಟೇಕ್ ಅಂದರೆ ಗೇಮ್ ಟೈಮಲ್ಲಿ ಕ್ಲೇ ಟಾಸ್ಕಲ್ಲಿ ಅವ್ರು ಸೆಲೆಕ್ಟ್ ಮಾಡಿ ಬಿಗ್ ಬಾಸ್ ತೋರಿಸಿದೆ ಒಂದು, ಮೆಂಬರ್ಸ್ ಎಲ್ಲ ಬಂದ್ಬಿಟ್ಟು ತೋರಿಸಿದಾಗ ತೋರಿಸಿದೆ ಒಂದು. ಸೊ ಅಲ್ಲಿ ಎರಡು ವ್ಯಾಲಿಡ್ ಅಂತ ಅರ್ಥ ಬಂತು. ಮೋಕ್ಷಿತ್ ಅವರು ಬೇಕು ಬೇಕು ಅಂತ ಇಂಟೆನ್ಷನಲ್ಲಿ ಸರಿ ಇಲ್ಲ ಅಂತ ಡಿಸ್ಕ್ವಾಲಿಫೈ ಮಾಡಿರ್ತಾರೆ, ಇತ್ತೋದು ಎತ್ತು ಕಾಣಿಸ್ತು. ಸೊ ಅದಕ್ಕೆ ಸುದೀಪ್ ಸರ್ ಬೈತಾರೆ ಯಾಕೆ ಹಂಗೆ ಮಾಡಿದ್ರಿ ಅಂತ. ಸೊ ಎಲ್ಲರಿಗೂ ಗೊತ್ತು ಅವರೇ ಮೇಜರ್ ರೀಸನ್ ಆಗಿ ಗೇಮ್ ರದ್ದಾಗೋದಕ್ಕೆ ಅಂತ. ಮಂಜಣ್ಣ ಟೀಮ್ ಗೆದ್ದಿದ್ರು, ಮಂಜಣ್ಣ ಟೀಮ್ ಗೆಲ್ತಾರೆ ಅಂತ ಇವರಿಬ್ರು ಈಗೋ ಸ್ಯಾಟಿಸ್ಫೈ ಮಾಡ್ಕೊಳ್ಳೋಕ್ಕೋಸ್ಕರ ಇಡೀ ಗೇಮ್ನ ಹಾಳು ಮಾಡ್ಬಿಟ್ಟು ಆ ಕಡೆ ರೀಸನ್ ರೀಸನ್ ಇಲ್ದಿರೋ ರೀಸನ್ಗೆ ತ್ರಿವಿಕ್ರಮ್ನ ಕ್ಯಾಪ್ಟನ್ಸಿ ಗೇಮ್ ಆಡಂಗಿಲ್ಲ ಅಂತ ನಾಮಿನೇಟ್ ಮಾಡಿದ್ರು ಗುರು. ಏನ್ ರೀಸನು? ಅವ್ರು ಆಲ್ರೆಡಿ ಕ್ಯಾಪ್ಟನ್ ಆಗ್ಬಿಟ್ಟವ್ರು, ಅಲ್ಲಿಂದ ಇಲ್ತಾರೆ ಇಲ್ಲಿಂದ ಅಲ್ತಾರೆ ಏನೇನೋ ಹೇಳಿ ಸುಮ್ ಸುಮ್ಮನೆ ಅವನ್ನ ನಾಮಿನೇಟ್ ಮಾಡಿದ್ರು ಕ್ಯಾಪ್ಟನ್ಶಿಪ್ ಆಡದೇ ಇರೋ ಥರ. ಅದಕ್ಕೂ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬೈತಾರೆ ಗುರು. ನಾಮಿನೇಟ್ ಮಾಡಿದಾಗ ಒಬ್ರನ್ನ ಕ್ಯಾಪ್ಟನ್ಸಿಂದ ಆಚೆ ಇಟ್ಟಾಗ ಪ್ರಾಪರ್ ರೀಸನ್ ಕೊಡಬೇಕು ಮೋಕ್ಷಿತ್ ಅವರೇ ಅಂತ ಈ ಟಾಪಿಕ್ ಬೈದೇ ಬೈತಾರೆ. ಸೊ ಇದು ಬಿಟ್ಟರೆ ಗೇಮ್ ನಿಮ್ಮಿಂದ ರದ್ದಾಯಿತು, ಮೆಜಾರಿಟಿ ಮಿಸ್ಟೇಕ್ ನಿಮ್ದು ಇರೋದು, ಅದಕ್ಕೂ ಬೈದ್ರು ಬೈಬೋದು. ಸೊ ಈ ಮೂರು ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕ್ಲಾಸ್ ಇದೆ ಅಂತ ಹೇಳ್ತೀನಿ. ಇವ್ರನ್ನ ಬಿಟ್ಟರೆ ರಜತ್ ಅವರು ಎಲ್ಲೋ ಅಲ್ಲೊಂದು ಇಲ್ಲೊಂದು ಮಾತು ಬಾಯಿಂದ ಆಚೆ ಎಕ್ಸ್ಟ್ರಾ ಬಂದ್ಬಿಡ್ತು, ತಿರ್ಗಾ ಸೆಡೆ ಅಂತ ಯೂಸ್ ಮಾಡಿದ್ರು. ಅದು ಬಿಟ್ಟರೆ ಕ ತಲೆ ಹೊಡೆದಾಕ್ಬಿಡ್ತೀನಿ ಅಂತ ಯೂಸ್ ಮಾಡಿದ್ರು. ಪ್ರಾಬಬ್ಲಿ ಇನ್ನೊಂದ್ಸಲಿ ವಾರ್ನಿಂಗ್ ಕೊಟ್ಬಿಟ್ಟು ಫೇರ್ ವಾರ್ನಿಂಗ್ ಕೊಟ್ಟು ಬಿಡ್ತಾರೆ ಅಂತ ಅನ್ಸುತ್ತೆ. ಸೊ ನನ್ನ ಪ್ರಕಾರ ಈ ವಾರ ಕಿಚ್ಚನ ಚಪ್ಪಾಳೆ ಬಂದರೆ ಧನರಾಜ್ ಬರ್ಬೋದು ಗುರು. ಪ್ರಾಬಬ್ಲಿ ಗೇಮ್ ಸಕ್ಕದಾಗಿ ಆಡ್ದ ಧನರಾಜು ಶಿಶಿರ್ ಜೊತೆ ಎಲ್ಲ, ಆಮೇಲೆ ಕ್ಯಾಪ್ಟನ್ ಆಗೋ. ನಾನು ಬಿಟ್ಟರೆ ರಜತ್ಗೂ ವ್ಯಾಲಿಡ್ ಅನ್ಸುತ್ತೆ ಗುರು. ಅವನಜ್ಜಿ ಎಂಟರ್ಟೈನ್ಮೆಂಟ್ ಬೇಕಾ ಎಂಟರ್ಟೈನ್ಮೆಂಟ್ ತಗೋ, ಟಾಸ್ಕ್ ಬೇಕಾ ಟಾಸ್ಕು, ಜಗಳ ಬೇಕಾ ಜಗಳ, ಸವಾಲಿಗೆ ಸವಾಲ್ ಅಂತಾರಲ್ಲ, ಲಿಟ್ರಲಿ ರಜತ್ ಬಂದಮೇಲೆ ಬಿಗ್ ಬಾಸ್ಗೆ ಒಂದು ಹೊಸ ಕಳೆನೇ ಬಂದೈತೆ ಅಂತ ಹೇಳ್ಬೋದು. ಅವರಿಬ್ಬರಲ್ಲಿ ಒಬ್ರಿಗೆ ಬರ್ಬೋದು, ಇಲ್ಲ ತ್ರಿವಿಕ್ರಮ್ಗೂ ಬರ್ಬೋದು ಗುರು. ಕ್ಯಾಪ್ಟನ್ಸಿ ಆಡೋಕ್ಕೆ ಟಾಸ್ಕ್ನ ಗೆಲ್ಸಿದ್ದೆ ತ್ರಿವಿಕ್ರಮು, ಮತ್ತು ಎಲ್ಲ ಟಾಸ್ಕ್ಗಳು ತ್ರಿವಿಕ್ರಮ್ ಸಖತ್ತಾಗಿ ಆಡೋರು. ಈ ಒಂದು ತ್ರಿವಿಕ್ರಮ್ ಬರಬೇಕು ಅಂತ ನನಗನ್ಸುತ್ತೆ. ನಿಮ್ಮ ಪ್ರಕಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಬರುತ್ತೆ, ಮತ್ತು ಸುದೀಪ್ ಸರ್ ಯಾರ್ಯಾರಿಗೆ ಯಾವ್ಯಾವ ಟಾಪಿಕ್ ಬಗ್ಗೆ ರೋಸ್ಟು ಊಸ್ಟು ಬಗಾಲ್ ಮಾಡ್ತಾರೆ ಅಂತ ಕಮೆಂಟ್ ಮಾಡ್ಬಿಟ್ಟು ತಿಳಿಸಿ ಅಂತ ಹೇಳ್ತಾರೆ. Thanks for watching, signing off Bappa. ನಾನು ನಿಮ್ಮ Gagan Simha, non veg.